ನಮಸ್ಕಾರ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ ಚವಾನ್. ಮೊದಲಿಗೆ ಮುಖ್ಯಾಂಶಗಳು.
ಕೊನೆಗೂ ಸಿಕ್ಕಿಬಿದ್ದರು ರೈತರ ನಿದ್ದೆಗೆಡಿಸಿದ ಕೇಬಲ್ ಕಳ್ಳರು. ಮಂಡಿಕಲ್ ಹೋಬಳಿ ವ್ಯಾಪ್ತಿಯ ರೈತರ ಸಮಸ್ಯೆಯಾಗಿದ್ದ ಕಳ್ಳರು ಸಿಕ್ಕಿಬಿದ್ದ ಕೇಬಲ್ ಕಳ್ಳರಿಗೆ ಗೂಸಾ ನೀಡಿ ಪೊಲೀಸರಿಗೆ ಒಪ್ಪಿಸಿದ ರೈತರು. ಮೂವತ್ತೆಂಟರ ಆಂಟಿ ಜೊತೆ ಇಪ್ಪತ್ತೈದರ ಯುವಕನ ತುಂಟಾಟ. ಅಕ್ರಮ ಸಂಬಂಧಕ್ಕೆ ಬ್ರೇಕ್ ಹಾಕಿದ ಯುವಕನ ಪೋಷಕರು ಆಂಟಿ ಅಂಡ್ ಗ್ಯಾಂಗ್ನಿಂದ ಯುವಕ ಆತನ ತಂದೆಯ ಮೇಲೆ ಹಲ್ಲೆ. ಅಕ್ರಮ ಚಟುವಟಿಕೆಗಳ ತಾಣವಾದ ಗುಡಿಬಂಡೆ ಶುದ್ಧ ನೀರಿನ ಘಟಕ ಸಿಬ್ಬಂದಿಯ ವಸತಿ ಗೃಹಗಳು ಪಾಳು ಬಿದ್ದ ನೀರು ಶುದ್ಧೀಕರಣ ಘಟಕ ಸಿಬ್ಬಂದಿ ವಸತಿ ಗೃಹಗಳಲ್ಲಿ ಅಕ್ರಮ ಚಟುವಟಿಕೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರ್ಕಾರಿ ಆಸ್ತಿ ದುರುಪಯೋಗ.
ವಾರ್ತೆಗಳ ವಿವರ. ಅಂತರ್ಜಲ ಬತ್ತಿ ಬೆಳೆದ ಬೆಳೆಗಳಿಗೆ ಸರಿಯಾದ ಬೆಲೆ ಸಿಗದೆ ತೀವ್ರ ಸಂಕಷ್ಟ ಎದುರಿಸುತ್ತಿರುವ ರೈತರ ಪಾಲಿಗೆ ಸಮಸ್ಯೆಯಾಗಿ ಪರಿಣಮಿಸಿದ್ದರು ಕೇಬಲ್ ಕಳ್ಳರು. ರಾತ್ರೋರಾತ್ರಿ ಬಂದು ರೈತರ ಕೊಳವೆ ಬಾವಿಗಳ ಬಳಿ ಕೇಬಲ್ ಕದ್ದು ಪರಾರಿಯಾಗುವ ಮೂಲಕ ರೈತರ ಪಾಲಿಗೆ ಕಂಟಕವಾಗಿದ್ದ ಕೇಬಲ್ ಕಳ್ಳರ ಕಾಟದಿಂದ ರೈತರು ಬೇಸತ್ತಿದರು. ಇದೇ ಸಮಯದಲ್ಲಿ ಕೇಬಲ್ ಕಳ್ಳರು ಕೈಗೆ ಸಿಕ್ಕರೆ ಏನಾಗಲಿದೆ, ಅದೇ ಇಲ್ಲೂ ಆಗಿದೆ. ಹಾಗಾದರೆ ಅಲ್ಲಿ ಏನಾಯ್ತು ನೀವೇ ನೋಡಿ.
ಹೀಗೆ ಟಾರ್ಚ್ ಬೆಳಕಿನಲ್ಲಿ ಹಿಗ್ಗಾಮುಗ್ಗಾ ಥಳಿಸ್ತಿರೋದು ಹಲವು ದಿನಗಳಿಂದ ನಿದ್ದೆಗೆಟ್ಟು ಕಾವಲು ಕಾಯ್ತಿದ್ದ ರೈತರು. ಕರಡಿಗಳಂತೆ ಮುಖ, ಕಾಡ್ಹಂದಿಯಂತೆ ದೇಹ ಬಳಸ್ಕೊಂಡು ಒದೆ ತಿಂತಿದಾರಲ್ಲ, ಇವರೆಲ್ಲರೂ ಕೇಬಲ್ ಕಳ್ಳರು. ಹೀಗೆ ಗೂಸ ನೀಡಲು ರೈತರು ಅನೇಕ ರಾತ್ರಿಗಳನ್ನ ನಿದ್ದೆಗೆಟ್ಟು ಕಾದಿರೋದು ಒಂದ್ ಕಡೆಯಾದ್ರೆ, ಸಾಲ ಮಾಡಿ ಅಳವಡಿಸಿದ್ದ ಕೇಬಲ್ ರಾತ್ರೋರಾತ್ರಿ ಕದ್ದು ಪರಾರಿಯಾಗ್ತಿದ್ದ ಕಳ್ಳರು ಕೈಗೆ ಸಿಕ್ಕರೆ ಸುಮ್ಮನೆ ಬಿಡಲು ಸಾಧ್ಯವೇ? ಹಾಗಾಗಿಯೇ ಇಷ್ಟು ದಿನಗಳ ಆಕ್ರೋಶ ಕೋಪವನ್ನೆಲ್ಲ ಏಕಕಾಲದಲ್ಲಿ ತೀರಿಸಿಕೊಳ್ಳಲು ಪಾಪ ರೈತರು ಮುಂದಾಗಿದ್ದಾರೆ.
ನಿನ್ನೆ ರಾತ್ರಿ ಬೋರ್ವೆಲ್ ಕೇಬಲ್ ಕಳ್ಳತನಕ್ಕೆ ಬಂದಿದ್ದ ಕಳ್ಳರನ್ನ ಹಿಡಿದು ಕೈಕಾಲುಗಳನ್ನು ಕಟ್ಟಹಾಕಿ ಮನಸ್ಸೋ ಇಚ್ಛೆ ಗೂಸ ನೀಡ್ತಿರೋ ರೈತರು ತಮ್ಮ ಹಲವು ದಿನಗಳ ಆಕ್ರೋಶವನ್ನ ಈ ಥಳಿತದ ಮೂಲಕ ತೀರಿಸಿಕೊಳ್ತಿದ್ದಾರೆ. ಇಷ್ಟಕ್ಕೂ ಈ ಘಟನೆ ನಡೆದಿರೋದು chickaballapur ತಾಲೂಕಿನ ಮಂಡಿಕಲ್ ಹೋಬಳಿಯ ಕಾಚಕಡತ ಗ್ರಾಮದಲ್ಲಿ. ಗ್ರಾಮದಲ್ಲಿ ರೈತ ಕ್ಯಾತಪ್ಪ ಅನ್ನೋರ ತೋಟದಲ್ಲಿ ಬೋರ್ವೆಲ್ ಪಂಪ್ ಮೋಟಾರ್ ಹದಗೆಟ್ಟು ರಿಪೇರಿಗೆ ಅಂತ ಪಂಪು, ಮೋಟಾರ್, ಪೈಪ್ ಮತ್ತೆ ಕೇಬಲ್ ಹೊರತೆಗೆದಿದ್ರಂತೆ. ಇದನ್ನ ತಿಳಿದ ಕಳ್ಳರು ಹಗಲಿನ ವೇಳೆ ಇದನ್ನೆಲ್ಲ ನೋಡ್ಕೊಂಡು ಹೋಗಿ ತಡರಾತ್ರಿ ಬಂದು ಕೇಬಲ್ ಕಳುವು ಮಾಡಲು ಯತ್ನಿಸ್ತಿದ್ರಂತೆ. ತೋಟದಲ್ಲಿಯೇ ಮಲಗಿದ್ದ ರೈತ ಖ್ಯಾತಪ್ಪ ಮತ್ತು ಇತರರು ಕಳ್ಳನನ್ನ ಕಂಡು ಗ್ರಾಮಸ್ಥರಿಗೆ ವಿಷಯ ಮುಟ್ಟಿಸಿದ್ದಾರೆ. ಖ್ಯಾತಪ್ಪ ಮತ್ತು ಗ್ರಾಮಸ್ಥರು ಸೇರಿ ಕಳ್ಳರನ್ನ ಹಿಡಿದು ಕೈಕಾಲು ಕಟ್ಟಿ ಮಾಡಬೇಕಿರೋ ಮರ್ಯಾದೆಯನ್ನ ಸರಿಯಾಗಿ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ chickaballapur ತಾಲೂಕಿನ ಪೆರೇಸಂದ್ರ ಸುತ್ತಮುತ್ತಲಿನ ಗ್ರಾಮಗಳು ಸೇರಿದಂತೆ ಹಲವು ಕಡೆಗಳಲ್ಲಿ ತೋಟಗಳಲ್ಲಿ ಪಂಪ್ ಸೆಟ್, ಕೇಬಲ್ ಕಳ್ಳತನ ಪ್ರಕರಣಗಳು ಹೆಚ್ಚಾಗ್ತಿರುವ ಬಗ್ಗೆ ರೈತರು ಆತಂಕ ವ್ಯಕ್ತಪಡಿಸುತ್ತಲೇ ಇದ್ದಾರೆ. ಕೇಬಲ್ ಸಾಗಿಸಲು ಸುಲಭ ಮತ್ತು ಹೆಚ್ಚು ಬೆಲೆ ಬಾಳುವ ಕಾರಣ ಕಳ್ಳರು ರಾತ್ರಿ ವೇಳೆ ಕೇಬಲ್ ಕಳುವು ಮಾಡೋದನ್ನ ಕಾಯಕ ಮಾಡಿಕೊಂಡಿದ್ದಾರಂತೆ. ಇದರಿಂದ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದು ಪೊಲೀಸರಿಗೆ ದೂರು ನೀಡಿದರೂ ಯಾವುದೇ ಉಪಯೋಗವಾಗದ ಕಾರಣ ರೈತರೇ ತೋಟಗಳಲ್ಲಿ ಕಾವಲು ಕಾಯುವ ಸ್ಥಿತಿ ನಿರ್ಮಾಣವಾಗಿತ್ತು. ರೈತರು ತೋಟದಲ್ಲಿ ಕಾವಲಿದ್ದು ಕಳ್ಳತನಕ್ಕೆ ಬಂದಿದ್ದ ದುಷ್ಕರ್ಮಿಗಳನ್ನ ಹಿಡಿದು ಘೂಸ ನೀಡಿ ಪೆರೇಸಂದ್ರ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಸಿಕ್ಬಿದ್ದಿರೋ ಕಳ್ಳರು ಬಾಗೇಪಲ್ಲಿ ತಾಲೂಕಿನ ಸೋಲಮಾಕಲಹಳ್ಳಿ ಗ್ರಾಮದ ನವೀನ್ ಹಾಗೂ ಅಶೋಕ್ ಅಂತ ತಿಳಿದು ಬಂದಿದೆ. ಈ ಘಟನೆ ಪೆರೇಸಂದ್ರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಇನ್ನು ಪ್ರಕರಣದ ಮಾಹಿತಿ ಪಡೆದ ಪೆರೇಸಂದ್ರ ಪೊಲೀಸರು ತಕ್ಷಣ ಸ್ಥಳಕ್ಕಾಗಮಿಸಿ ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದಾರೆ. ಆರೋಪಿಗಳ ಹಿನ್ನೆಲೆ ಬಗ್ಗೆ ಪೊಲೀಸರು ತನಿಖೆಯಿಂದ ಹೊರಬರಬೇಕಿದೆ.
ನಮ್ಮದು ಗುಡಿಬಂಡೆ ತಾಲೂಕು ಚೋಟ ತಿಮ್ಮನಹಳ್ಳಿ. ನಮ್ಮ ಊರ ಹತ್ರ ಹೆಸರು ಲಕ್ಷ್ಮೀ ನರಸಪ್ಪ ಅಂತ. ನಮ್ಮ ಹೊಲ ಇರೋದು ಅಲ್ಲಿ ಟವರ್ ಹತ್ರ, ಸ್ವಲ್ಪ ಊರದ ಆಚೆ ಕಡೆ. ಹಾಂ, ಇರಲಿ ಸ್ವಾಮಿ. ಅವರು ದೇವರು ರಾತ್ರಿ ಒಂದು ಮೂರು ತಿಂಗಳು ಮೂರು ವರ್ಷದಿಂದ ಈ ಕಾಟೆ ಕೊಟ್ಟು ನಮಕ ನಾವು ಊರೇ ಬಿಟ್ಬಿಟ್ಟು ಎಲ್ಲಾದರೂ ಹೋಗಿ ಹುಡ್ಕೊಳ್ಳೋಣ ಸುಮ್ಮನೆ ಯಾಕೆ ಎಂಥ ಕೆಲಸ ಮಾಡಿದ್ರೆ ಜಾಸ್ತಿ ದರೋಡೆ ದರೋಡೆ ಅಂದರೆ ಲಾಸ್ಟಿಗೆ ನಾವೆಲ್ಲ ನೋಡಿ ಎಲ್ಲ ಫೋಟೋ ಹಾಕಿದ್ದೀನಿ. ಬೋರ್ ಮೋಟ್ರದ್ದು ಕೇಬಲ್ಲು ಅಲ್ಲಿ ಮನೆಗೆ ಇಕ್ಕಿರೋದು ಒಂದು ಕೇಸು, ಇನ್ನೊಂದು ಕೇಸು ರ ನಿನ್ನೆ ರಾತ್ರಿ ಎಲ್ಲ ಅದು ಅಲ್ಲೇ ಬಿಟ್ಬಿಟ್ಟು ನಾನು ಓದೋ ಅಷ್ಟೊತ್ತಿಗೆ ಅವನು ಒಂದು ಕಲ್ಲು ತಗೊಂಡು ರಾತ್ರಿನೇ ಸಾಯಿಸ್ಬಿಡ್ತಾ.
ಬಂದಿದ್ರ?
ಇಬ್ಬರು ಇಬ್ಬರು ಇನ್ನೂ ಇಬ್ಬರು ಬ ಯಾರೋ ಬೇರೆಯವರು ಬಂದಿದ್ದಾರೆ. ನಾಲ್ಕು ಜನ ಇರೋದು ಅವರು ಒಟ್ಟು. ಈ ನಾಲ್ಕು ಜನ ನಮ್ಮ ಹೊಲ್ದ ಹತ್ರಕ್ಕೆ ಬಂದಿದ್ದು ಬಂದಿರೋದು ಟೂ ಟೂ ವೀಲರ್ನಾಗ ಟೂ ವೀಲರ್ನಾಗ ಚಿಕ್ಕದಾಗೈತೆ ಗಾಡಿ ಅದು.
ಏನ್
ನನ್ನನ್ನು ಬಿಟ್ಟು ನೋಡಿಬಿಟ್ಟು ಅವನು ಕಲ್ಲು ತಗೊಂಡು ಹಾಕೊಂಡು ಅಂತ ನಾನು ಸ್ವಲ್ಪ ಮಿಸ್ ಆಗಿಬಿಟ್ಟೆ. ಇಲ್ಲದ್ರೆ ನಾನು ಸಾಯ್ಸಾಗಿಬಿಟ್ಟು ಅವನೇ ಹೇಳಿದ್ದು ಇಲ್ಲಿ ಹಿಡ್ಕೊಂಡಾಗ ಅವ್ರ ಪಾಪ ಈ ಪಾತವ್ರವ್ರು ಹಿಡ್ಕೊಂಡ್ರು ನಮ್ಮವರು ದೇವರು ಅವ್ರ ಕೈ ಮುಗಿಬೇಕು. ಇಂಥ ಕೆಲಸ ಈ ಜೀವನದಲ್ಲಿ ಯಾರು ಅವ್ರನ್ನ ಬಿಡ್ದಿರ ನಮ್ಮನ್ನು ರೈತರನ್ನ ಕಾಪಾಡಿದ್ರೆ ಅಷ್ಟು ಕ ಕಷ್ಟ ಗೊತ್ತಾಗುತ್ತೆ. ಇಬ್ಬರು ಸಿಕ್ಕಿದ್ದಾರೆ, ಇನ್ನೂ ಇದ್ದಾರಂತೆ, ಎಲ್ಲ ಎಲ್ಲಿ ಬಿಟ್ರು ಆಯಿತು. ನಮ್ಮದು ಅಷ್ಟಿದೆ. ನಮ್ಮದು ಒಂದು ಎರಡು ಎರಡೂವರೆ ಲಕ್ಷ, ಒಂದು ಎಂಟುನೂರು ಮೀಟ್ರು, ಮೊನ್ನೆ ಒಂದು ಆರುನೂರು ಮೀಟ್ರು ಎಲ್ಲ ಸೇರಿ ಭೂಮಿ ಒಳಗಡೆಗೆ ಹಾಕಿದ್ದೀನಿ ಸ್ವಾಮಿ.
ಅಮೌಂಟ್ ಎಷ್ಟದು?
ಜೆ ಸಿ ಬಿಗೆ ಅಗದಿ ಬಿಟ್ಟು ಪೈಪ್ ಹಾಕಿ ಅದ್ರ ಒಳಗಡೆ ಹಾಕಿದ್ದೀನಿ. ಅವನು ಹೇಳ್ತಾನೆ ಹಿಡ್ಕೊಂಡಾಗ, ಒಬ್ಬನೇ ನಾನು ಇಳಿದಿದ್ದೀನಿ, ಆ ಕೇಬಲೆಲ್ಲ ನಾನು ಒಬ್ಬನೇ ಇಳ್ದಿದ್ದೀನಿ ಅಂತಾನೆ. ರೂಮ್ ಆಗಿರೋದು ಮಾತ್ರ ನಾಲ್ಕು ಜನ ಬಂದವ್ರೆ, ಬಾಗಿಲೆಲ್ಲ ಕಿತ್ತಾಕ್ಬಿಟ್ಟವ್ರೆ, ಇನ್ನೇನು ಟ್ರಾಕ್ಟ್ರು ಏನು ಮುಟ್ಟಿಲ್ಲ, ಕೇಬಲ್ ಮಾತ್ರ ರಾಗಿ ಏನಿದ್ರು ಎಲ್ಲ ತಗೊಂಡೋಗಿ ಆ ಬೆಂಗಳೂರಿಂದ ಮನೆಗೆ ಒಂದು ಎರಡು ಕಾಯಲ್ಲಿ ತಂದಿದ್ದೆ ರಾಘುಗಿರಿ ಅಂತಂದು ಮನೆಗೆ ಕಳ್ಳಂಗಡಿ ಹಾಕಿದ್ವಿ ನಾವು ಸ್ವಾಮಿ. ಆ ಕಳ್ಳಂಗಡಿಗೆ ಇದು ಹಾಕೋಣ, ಲೈಟು ಕೆರಡಿಗಳು ಬರ್ತಾಯಿತ್ತು, ಅದಕ್ಕೋಸ್ಕರ ಇದು ಹಾಕೋಣ ಅಂತೇಳಿ ಅದಕ್ಕೆ ಅದೇ ಶೆಡ್ನಾಗ ಇಕ್ಕಿದ್ರೆ ಅವನು ಅಪ್ಪ ಹತ್ತು ಹನ್ನೆರಡು ಸಾವಿರದ ಅದು ಕಾಯಲ್ಲು ಒಂದೆರಡು ಕಾಯಲ್ಲು ಕ್ಲೀನಾಗಿ ತಗೊಂಡೋಗಿದ್ದಾನೆ, ಇನ್ನೇನು ಮುಟ್ಲಿಲ್ಲ. ಅಂದು ಅಷ್ಟು ಬಿಟ್ಟರೆ ಇನ್ನೇನು ಚಿಲ್ಲರೆ ಮಕ್ಕಳಿಗೆ ನಾನು ಇರಲ್ಲ ಹೊಲ್ದತ್ರ ಅಂತೇಳ್ಬಿಟ್ಟು ಒಂದು ಅಷ್ಟು ಒಂದು ಎರಡು ಬ್ಯಾಟ್ರಿ ಬಾಕ್ಸ್ನಾಗ ಚಿಲ್ಲರೆ ಹಾಕಿದ್ದೆ ಅಲ್ಲಿ ಶೆಡ್ನಾಗ. ನಾನು ಎಲ್ಲೂ ಗುಡ್ಬಂಡಾಗ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ, ಪಾಪ ಮಕ್ಕಳು ಏನು ತಿಂತಾರಲ್ಲೇ ಅಂತ ಅದನ್ನೂ ತಗೊಂಡೋಗಿದ್ದಾರೆ. ಹೋಗ್ಲೇ ಹೋಗ್ಲೇ ಆಯಿತು ಆಯ್ತು ಸಮಯ ಅವ್ರು ಹಿಡ್ಕೊಟ್ಟು ಅವ್ರಿಗೆ ಆ ಮಹಾನುಭಾವ್ರಿಗೆ ನಮ್ಮವ್ರ ಅವ್ರ ಹೆಸರು ನಮಗೆ ಗೊತ್ತು, ಪಾತ್ರವ್ರು ನಮ್ಮವರೇ. ರಾತ್ರಿನೂ ಹೋಗಿದ್ದೆ, ಎಲ್ಲ ಮಾತಾಡಿಬಿಟ್ಟು ಎಲ್ಲ ಮೊಕ್ತೀನಿ ಸ್ವಾಮಿ ಅವ್ರು ಹಿಡ್ಕೊಂಡು ಅವ್ರಿಗೆ.
ಸ್ನೇಹಿತನೊಬ್ಬನಿಂದ ಆಂಟಿಯೊಬ್ಬಳು ಪರಿಚಯವಾಗಿದ್ಲು. ಆಕೆ ಮೂವತ್ತೆಂಟರ ಹೆಣ್ಣು, ಈತ ಈಗಿನ್ನು ಇಪ್ಪತ್ತೈದರ ಪ್ರಾಯದ ಹುಡುಗ. ನಾಲ್ಕು ವರ್ಷಗಳಿಂದ ಇಬ್ಬರ ನಡುವೆ ಸಂಬಂಧ ಬೆಳೆದಿತ್ತು. ಆಂಟಿ ಜೊತೆಗಿನ ಮಗನ ಅಕ್ರಮ ಸಂಬಂಧಕ್ಕೆ ಎತ್ತವರು ಬ್ರೇಕ್ ಹಾಕಿದ್ದರು. ಇದರಿಂದ ರೊಚ್ಚಿಗೆದ್ದ ಆಂಟಿ ಅಂಡ್ ಗ್ಯಾಂಗ್ ಯುವಕ ಮೇಲೆ ಆತನ ತಂದೆ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ. ಹಾಗಾದರೆ ಘಟನೆ ನಡೆದಿದ್ದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಆಕೆ ಮೂವತ್ತೆಂಟರ ಹೆಣ್ಣು, ಈತ ಈಗಿನ್ನು ಇಪ್ಪತ್ತೈದು ಪ್ರಾಯದ ಹುಡುಗ. ನಾಲ್ಕು ವರ್ಷಗಳಿಂದ ಇಬ್ಬರ ನಡುವೆ ಸಂಬಂಧ ಬೆಳೆದಿತ್ತು. ಆಂಟಿ ಜೊತೆಗಿನ ಮಗನ ಅಕ್ರಮ ಸಂಬಂಧಕ್ಕೆ ಹೆತ್ತವರು ಬ್ರೇಕ್ ಹಾಕಿದ್ರು. ಇದರಿಂದ ರೊಚ್ಚಿಗೆದ್ದ ಆಂಟಿ ಅಂಡ್ ಗ್ಯಾಂಗ್ ಯುವಕ ಮತ್ತು ಆತನ ತಂದೆ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರದ ಪುಟ್ಟಯ್ಯನ ಅಗ್ರಹಾರದಲ್ಲಿ ಡಿಸೆಂಬರ್ ಹದಿಮೂರರ ಮಧ್ಯಾಹ್ನ ಘಟನೆ ನಡೆದಿದ್ದು, ಇದೇ ಗ್ರಾಮದ ಕಾರ್ತಿಕ್ ಮತ್ತು ಆತನ ತಂದೆ ಮಧುಸೂದನ್ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಲಾಗಿದೆ. ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿ ದೊಡ್ಡ ಬೆಳವಂಗಲ ಪೊಲೀಸ್ ಠಾಣೆಯಲ್ಲಿ ನೆಲಮಂಗಲದ ಅರಿಶಿನಕುಂಟೆ ನಿವಾಸಿ ದೀಪಾ ಮತ್ತು ನಾಲ್ವರ ವಿರುದ್ಧ ಕೊಲೆಯತ್ನ ಪ್ರಕರಣ ದಾಖಲಾಗಿದೆ. ಹಲ್ಲೆಗೊಳಗಾದ ಯುವಕ ಕಾರ್ತಿಕ್ ನೆಲಮಂಗಲ ಸಮೀಪದ ಅರಿಶಿನಕುಂಟೆ ನಿವಾಸಿ ದೀಪಾ ಎಂಬ ಮಹಿಳೆಯ ಜೊತೆ ಕಳೆದ ನಾಲ್ಕು ವರ್ಷದಿಂದ ಅಕ್ರಮ ಸಂಬಂಧ ಹೊಂದಿದ್ದ. ಇನ್ನು ಮದುವೆಯಾಗದ ಮಗ ಮನೆಗೆ ತಿಂಗಳಾದ್ರೂ ಬರದೇ ಇದ್ದಾಗ ತಂದೆ ತಾಯಿಗೆ ಅನುಮಾನ ಬಂದಿದೆ. ನವೆಂಬರ್ ಇಪ್ಪತ್ಮೂರರಂದು ದೊಡ್ಡ ಬೆಳವಂಗಲ ಪೊಲೀಸ್ ಠಾಣೆಯಲ್ಲಿ ಕಾರ್ತಿಕ್ ನಾಪತ್ತೆಯಾಗಿರುವ ಬಗ್ಗೆ ಪ್ರಕರಣ ದಾಖಲು ಮಾಡಿದ್ದಾರೆ. ಕಾರ್ತಿಕ್ ನಾಪತ್ತೆ ಪ್ರಕರಣ ತನಿಖೆ ಮಾಡ್ತಿದ್ದ ವೇಳೆ ಆತ ದೀಪಾ ಎಂಬ ಹೆಂಗಸಿನ ಜೊತೆ ವಾಸವಾಗಿರುವ ಬಗ್ಗೆ ಮಾಹಿತಿ ತಿಳಿದು ಬಂದಿರುವುದಾಗಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ನಾಗರಾಜ್ ತಿಳಿಸಿದ್ದಾರೆ. ನಾಪತ್ತೆ ಪ್ರಕರಣದ ಮಾಹಿತಿ ತಿಳಿದ ದೀಪಾ ಮತ್ತು ಕಾರ್ತಿಕ್ ಮೈಸೂರಿನಿಂದ ದೊಡ್ಡ ಬೆಲವಂಗಲ ಪೊಲೀಸ್ ಠಾಣೆಗೆ ಬಂದಿದ್ದಾರೆ. ಈ ವೇಳೆ ಆಂಟಿ ಜೊತೆಗಿನ ಮಗನ ಅಕ್ರಮ ಸಂಬಂಧದ ವಿಚಾರ ಪೋಷಕರಿಗೆ ಗೊತ್ತಾಗಿದೆ. ರಾಜಿ ಪಂಚಾಯಿತಿ ಮಾಡಿ ಒಬ್ಬರ ತಂಟೆಗೆ ಒಬ್ಬರು ಹೋಗದಂತೆ ಹಿರಿಯರು ಕುಟುಂಬಸ್ಥರು ತಿಳಿ ಹೇಳಿದ್ದಾರೆ. ರಾಜಿ ಪಂಚಾಯಿತಿಗೊಪ್ಪಿದ ದೀಪಾ ಕಾರ್ತಿಕ್ ಸಹವಾಸಕ್ಕೆ ಬರೋದಿಲ್ಲ ಅಂತ ಹೇಳಿ ಹೋಗಿದ್ಲು. ಈಗ ಹೋದ ದೀಪಾ ಡಿಸೆಂಬರ್ ಹದಿಮೂರರ ಮಧ್ಯಾಹ್ನ ನಾಲ್ಕು ಯುವಕರ ಗ್ಯಾಂಗ್ನೊಂದಿಗೆ ಪುಟ್ಟಯ್ಯನ ಅಗ್ರಹಾರಕ್ಕೆ ಬಂದಿದ್ದಾಳೆ. ಅಂಗಡಿಯಲ್ಲಿದ್ದ ಕಾರ್ತಿಕ್ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡುವಂತೆ ಯುವಕರಿಗೆ ಸೂಚನೆ ನೀಡಿದ್ದಾಳೆ. ಅಂಗಡಿಯೊಳಗೆ ನುಗ್ಗಿದ ಗ್ಯಾಂಗ್ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ. ಈ ವೇಳೆ ಮಗನನ್ನ ಪಾರು ಮಾಡಲು ಬಂದ ಮಧುಸೂದನ್ ಮೇಲೂ ಹಲ್ಲೆ ಮಾಡಿದ್ದಾರೆ. ಗ್ರಾಮದ ಜನರೆಲ್ಲ ಒಂದ್ ಕಡೆ ಸೇರುತ್ತಿದ್ದಂತೆ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಘಟನೆ ಕುರಿತು ದೊಡ್ಡ ಬೆಳವಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದ್ದು ಆರೋಪಿಗಳಿಗಾಗಿ ಬಲೆ ಬೀಸಿದ್ದಾರೆ. ಘಟನೆ ಸಂಬಂಧ ಪ್ರತಿಕ್ರಿಯೆ ನೀಡಿದ ದೊಡ್ಡ ಬೆಳವಂಗಲ ಪೊಲೀಸ್ ಇನ್ಸ್ಪೆಕ್ಟರ್ ಕಲ್ಲಪ್ಪ, ಘಟನೆ ನಂತರ ಆರೋಪಿಗಳು ಮನೆಗೆ ಬೀಗ ಹಾಕಿ ಪರಾರಿಯಾಗಿದ್ದಾರೆ. ಆರೋಪಿಗಳ ಪತ್ತೆಗಾಗಿ ಪೊಲೀಸರು ಬೆನ್ನತ್ತಿದ್ದಾರೆ, ಶೀಘ್ರವೇ ಬಂಧಿಸುವುದಾಗಿ ತಿಳಿಸಿದ್ದಾರೆ.
ಅವು ಸಿಬ್ಬಂದಿಗಾಗಿ ನಿರ್ಮಾಣ ಮಾಡಿರೋ ವಸತಿ ಗೃಹಗಳು. ಎಲ್ಲವೂ ಸರಿ ಇದ್ದರೆ ಅವು ಎಷ್ಟೋ ಮಂದಿ ಸಿಬ್ಬಂದಿಗೆ ನೆರಳಾಗಬೇಕಾಗಿದ್ದ ಮನೆಗಳು. ಆದರೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದಾಗಿ ಇದೀಗ ಈ ವಸತಿ ಗೃಹಗಳು ಅನೈತಿಕ ಚಟುವಟಿಕೆಗಳ ತಾಣವಾಗಿದ್ದು, ಸಮಾಜಘಾತುಕ ಕೆಲಸಗಳು ಅಲ್ಲಿ ನಡೆಯುತ್ತಿರುವ ಆರೋಪ ಕೇಳಿ ಬಂದಿದೆ. ಹಾಗಾದರೆ ಎಲ್ಲಿ ಆ ಜಾಗ ಅಂತೀರಾ? ನೀವೇ ನೋಡಿ.
ಸರ್ಕಾರ ವೆಚ್ಚ ಮಾಡುವ ಪ್ರತಿ ರೂಪಾಯಿ ಜನರ ತೆರಿಗೆ ಹಣದಿಂದ ಬಂದಿರೋದೇ ಆಗಿದ್ದು, ಅದು ಪ್ರತಿ ರೂಪಾಯಿ ಜನರ ಹಿತಕ್ಕಾಗಿಯೇ ಬಳಕೆಯಾಗಬೇಕು. ಆದರೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದಾಗಿ ಸಾರ್ವಜನಿಕರ ತೆರಿಗೆ ಹಣ ಪೋಲಾಗುವ ಜೊತೆಗೆ ಸಮಾಜ ವಿರೋಧಿ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸುತ್ತಿರುವ ಆರೋಪ ಕೇಳಿಬಂದಿದೆ. ಹೌದು, ಗುಡಿಬಂಡೆ ಪಟ್ಟಣದ ನೀರು ಶುದ್ಧೀಕರಣ ಘಟಕದಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿ ವಸತಿ ಸೌಲಭ್ಯಕ್ಕಾಗಿ ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ವಸತಿ ಗೃಹಗಳು ಇಂದು ಅಕ್ರಮ ಚಟುವಟಿಕೆಗಳ ಕೇಂದ್ರವಾಗಿ ಮಾರ್ಪಟ್ಟಿವೆ. ಸಾರ್ವಜನಿಕರ ಹಿತಕ್ಕಾಗಿ ನಿರ್ಮಿಸಲಾದ ಈ ಗೃಹಗಳನ್ನು ಸಿಬ್ಬಂದಿ ಉಪಯೋಗಿಸದೆ ಅನೇಕ ವರ್ಷಗಳಿಂದ ಪಾಳ್ಬಿದ್ದಿದೆ. ಪರಿಣಾಮ ಅವು ಮದ್ಯಪ್ರಿಯರ, ಜೂಜುಕೋರರ ಆಶ್ರಯ ತಾಣವಾಗಿದೆ.
ಸರ್ಕಾರ ಸುರಕ್ಷಿತ ಕುಡಿಯುವ ನೀರು ಒದಗಿಸುವ ಉದ್ದೇಶದಿಂದ ನೀರು ಶುದ್ಧೀಕರಣ ಘಟಕ ಸ್ಥಾಪಿಸಿ ಅಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿಗಾಗಿ ವಸತಿ ವ್ಯವಸ್ಥೆಯನ್ನು ಕಲ್ಪಿಸಿತ್ತು. ಆದರೆ ಇಂದು ಆ ವಸತಿ ಗೃಹಗಳು ನಿರ್ವಹಣೆ ಇಲ್ಲದೆ ಕುಸಿತದ ಹಂತ ತಲುಪಿದ್ದು, ಬಾಗಿಲು ಕಿಟಕಿಗಳು ಮುರಿದು ಸುತ್ತಮುತ್ತ ಕಸದ ರಾಶಿ, ಅಶುಚಿತ್ವ ಆವರಿಸಿಕೊಂಡಿದೆ. ಈ ದುಸ್ಥಿತಿಯನ್ನ ದುರುಪಯೋಗಪಡಿಸಿಕೊಂಡು ಅಕ್ರಮ ಚಟುವಟಿಕೆಗಳು ನಿರಂತರವಾಗಿ ನಡೀತಿರೋದು ಪ್ರಸ್ತುತ ಆಡಳಿತ ವ್ಯವಸ್ಥೆಗಿಡಿದ ಕನ್ನಡಿಯಾಗಿದೆ. ವಸತಿ ಗೃಹಗಳ ಆವರಣದಲ್ಲಿ ಮದ್ಯಪಾನ, ಜೂಜಾಟ ಸೇರಿದಂತೆ ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ದು, ಇದರಿಂದ ಸುತ್ತಮುತ್ತಲಿನ ಪರಿಸರ ಹಾಳಾಗಿ ಜನರು ಆತಂಕ ಪಡುವಂತಾಗಿದೆ. ಇಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದರೂ ಪಟ್ಟಣ ಪಂಚಾಯಿತಿ ಹಾಗೂ ಸಂಬಂಧಿಸಿದ ನೀರು ಸರಬರಾಜು ಇಲಾಖಾ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸದೇ ಇರುವುದು ಜನರ ಅಸಮಾಧಾನಕ್ಕೆ ಕಾರಣವಾಗಿದೆ. ನೀರು ಶುದ್ಧೀಕರಣ ಘಟಕದಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿ ಹಾಜರಾತಿ, ಅವರ ವಾಸ್ತವ್ಯ, ಸ್ವಚ್ಛತೆ ಹಾಗೂ ಭದ್ರತಾ ವ್ಯವಸ್ಥೆಗಳ ಕುರಿತು ಪರಿಶೀಲನೆ ನಡೆದಿದ್ರೆ ಇಂತಹ ಅಕ್ರಮ ಚಟುವಟಿಕೆಗಳಿಗೆ ಅವಕಾಶ ಸಿಗ್ತಿರಲಿಲ್ಲ ಅಂತಾರೆ ಪ್ರಜ್ಞಾವಂತರು. ಸಂಬಂಧಿಸಿದ ಇಲಾಖಾ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತು ವಸತಿ ಗೃಹಗಳನ್ನು ಸ್ವಚ್ಛಗೊಳಿಸಿ ಅಗತ್ಯ ದುರಸ್ತಿ ಕಾರ್ಯ ಕೈಗೊಂಡು ಸಿಬ್ಬಂದಿ ವಾಸಕ್ಕೆ ಬಳಸುವಂತೆ ಕ್ರಮ ವಹಿಸಬೇಕು. ಅಲ್ಲದೆ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಪೊಲೀಸ್ ಇಲಾಖೆ ಕೂಡಲೇ ಗಮನ ಹರಿಸಬೇಕು ಅಂತ ನಾಗರಿಕರು ಆಗ್ರಹಿಸಿದ್ದಾರೆ. ಮಹೇಶ್ ಗುಡಿಬಂಡೆ, Royals Kannada.
ಇದೀಗ ಸಣ್ಣ ವಿರಾಮ. ವಿರಾಮದ ನಂತರ Royals Kannada ಪ್ರೈಮ್ News ಮುಂದುವರಿಯುತ್ತದೆ.
ಸೌತ್ ಇಂಡಿಯನ್ ಟೆಲಿಶಾಪಿ ಪ್ರಸ್ತುತಪಡಿಸುತ್ತಿರುವ ಕ್ವಿಟ್ ಅಡಿಕ್ಷನ್ ಇದೊಂದು ಆಯುರ್ವೇದದ ಉತ್ಪನ್ನ, ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿದೆ. ಶೇಕಡ ನೂರಕ್ಕೆ ನೂರರಷ್ಟು ಸುರಕ್ಷಿತ, ಅಡ್ಡ ಪರಿಣಾಮಗಳಿಲ್ಲ. ಒಂದೇ ಪ್ಯಾಕ್ನಲ್ಲಿ ಮೂರು ಬಾಟಲ್ಗಳು, ಪ್ರತಿ ಬಾಟಲ್ನಲ್ಲಿ ಅರವತ್ತು ಗ್ರಾಂ ಪೌಡರ್. ಧೂಮಪಾನ, ಮದ್ಯಪಾನ, ತಂಬಾಕು ಅಥವಾ ಗುಟ್ಕಾ ಸೇವನೆ ಕೇವಲ ಹತ್ತರಿಂದ ಹದಿನೈದು ದಿನದೊಳಗೆ ಖಚಿತವಾಗಿ ಪರಿಹಾರ ನೀಡುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಕೊಟ್ಟ ಹಣ ನಿಮಗೆ ವಾಪಸ್. Money back guarantee within fifteen days. ವೀಕ್ಷಕರೇ, ಪ್ರಸ್ತುತ ಮಾರುಕಟ್ಟೆಯಲ್ಲಿ ಇದರ ಬೆಲೆ ಎರಡು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗಳು. ಆದರೆ ಇದೀಗ ನಿಮಗೋಸ್ಕರ ವಿಶೇಷ ರಿಯಾಯಿತಿ ದರದಲ್ಲಿ ಕೇವಲ ಒಂದು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗಳಲ್ಲಿ ಮಾತ್ರ. ಕ್ವಿಕ್ ಅಡಿಕ್ಷನ್ ಪೌಡರ್ಗೆ ಆರ್ಡರ್ ಮಾಡಿ. ಕುಡಿತದ ಚಟದಿಂದ ಹೊರಬರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ. ಧೂಮಪಾನದಿಂದ ಮುಕ್ತರಾಗಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಹಿಂದೆ ಬಳಸಿ. ತಂಬಾಕು ಅಥವಾ ಗುಟ್ಕಾ ಸೇವನೆಯಿಂದ ದೂರವಿರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಮತ್ತೊಮ್ಮೆ ಸ್ವಾಗತ. ರೈತರ, ಬಡವರ, ಬಲಹೀನರ ಪರ ಕಾರ್ಯಗಳನ್ನು ಮಾಡಿದ ಹಾಗೂ ಸಿ ಬೈರೇಗೌಡ ಗರಡಿಯಲ್ಲಿ ಪಳಗಿದ ಮಹಾನ್ ನಾಯಕ ಟಿ ಎನ್ ರಾಜಗೋಪಾಲ್ ಅವರಾಗಿದ್ದಾರೆ ಎಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಹೇಳಿದರು.
ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಕ್ಕಂಥದ್ದು. ಈ ಮೂರನೇ ವರ್ಗಕ್ಕೆ ಸೇರಿದಂತಹವರು ಶ್ರೀಯುತ ಟಿ ಎನ್ ರಾಜಗೋಪಾಲ್ ಅವರು.
ಚಿಂತಾಮಣಿ ತಾಲೂಕಿನ ತಳಗವಾರದಲ್ಲಿ ನಡೆದ ಟಿಎನ್ ರಾಜಗೋಪಾಲ್ ಜೀವನಗಾಥೆ ಕೃತಿ ಲೋಕಾರ್ಪಣೆಯಲ್ಲಿ ಮಾತನಾಡಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ, ಟಿಎನ್ ರಾಜಗೋಪಾಲ್ ರೈತರಿಗೆ ಸಮಾಜಕ್ಕೆ ಒಳ್ಳೆಯದನ್ನು ಮಾಡಬೇಕೆಂಬ ಮಹದಾಸೆಯೊಂದಿಗೆ ತಮ್ಮ ಇಪ್ಪತ್ತಾರನೇ ವಯಸ್ಸಿನಲ್ಲಿ ರಾಜಕೀಯ ಪ್ರವೇಶ ಮಾಡಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿ ಎಲ್ಲರನ್ನೂ ಸಮಸಮಾಜದಲ್ಲಿ ಕಂಡ ಅಜರಾಮರ ಅಜಾತ ಶತ್ರು ಅಂದರು. ಸಹಕಾರ ಕ್ಷೇತ್ರವಾದ ಹೈನುಗಾರಿಕೆ ಕ್ಷೇತ್ರದಲ್ಲಿ ಕ್ಷೀರ ಕ್ರಾಂತಿಯನ್ನು ಉಂಟು ಮಾಡಿ ನಂದಿನಿ ಉತ್ಪನ್ನಗಳನ್ನು ದೇಶ ವಿದೇಶಕ್ಕೆ ಪರಿಚಯಿಸಿ ಟೆಟ್ರಾ ಪ್ಯಾಕ್ ಮೂಲಕ ಹಾಲು ಹಲವು ದಿನಗಳ ಕಾಲ ಕೆಡದಂತೆ ದಾಸ್ತಾನು ಮಾಡುವ ವಿಧಾನವನ್ನು ಪರಿಚಯಿಸಿದವರು ಅಂದರು. ಪ್ರಾಮಾಣಿಕ ಪಾರದರ್ಶಕ ನಾಯಕರಾಗಿದ್ದ ಇವರಿಗೆ ಬಡವರ ಬಗ್ಗೆ ಅನುಕಂಪ, ಕಳಕಳಿ ಇತ್ತು. ಅಧಿಕಾರ ಹಣಕ್ಕಾಗಿ ಆಸೆ ಪಡುವ ವ್ಯಕ್ತಿಯಾಗಿರಲಿಲ್ಲ. ಕೈವಾರ ತಾತಯ್ಯನವರ ಪರಮ ಭಕ್ತರಾಗಿದ್ರು ಅಂದರು. ಶ್ರೀ ಕ್ಷೇತ್ರ ಕೈವಾರ ಧರ್ಮಾಧಿಕಾರಿ ಡಾಕ್ಟರ್ ಎಂಆರ್ ಜಯರಾಮ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮನುಷ್ಯನಿಗೆ ಎರಡು ಮುಖಗಳಿರ್ತವೆ, ಅಂತರಂಗ ಬಹಿರಂಗ ವ್ಯಕ್ತಿತ್ವಗಳಿರ್ತವೆ. ಅಂತರಂಗದಿಂದ ಮಾಡುವ ಪ್ರತಿ ಕೆಲಸ ಧೀಮಂತವಾಗಿರುತ್ತೆ, ಸಮಸಮಾಜದ ಒಳಿತಿಗಾಗಿ ರೂಪುಗೊಳ್ಳುವಂತಾಗಿರುತ್ತದೆ. ವ್ಯಕ್ತಿಯ ಕುಟುಂಬ ಮತ್ತು ಮನೆತನದಿಂದಲೂ ವ್ಯಕ್ತಿಗೆ ಶಕ್ತಿ ಮತ್ತು ಅಂಶಗಳು ಲಭಿಸ್ತವೆ. ಅಂತಹ ಮನೆತನದಿಂದ ಬಂದ ಟಿಎನ್ ರಾಜಗೋಪಾಲ್ ಮಹಾನ್ ವ್ಯಕ್ತಿಯಾಗಿದ್ರು ಅಂದರು.
ನಾಗರಾಜಣ್ಣ ಅವರು ಕೂಡ ಈ ಒಂದು ಉದ್ಘಾಟನೆಯನ್ನ ಮಾಡ್ತಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ.
ಕೋಲಾರ ನಗರದ ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ಮಾಜಿ ಸಂಸದ ಹಾಗೂ ಶಾಸಕ ಶಾಮನೂರು ಶಿವಶಂಕರಪ್ಪ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮೌನಾಚರಣೆ ಮಾಡಲಾಯಿತು.
ಕೋಲಾರ ನಗರದ ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ಮಾಜಿ ಸಂಸದ ಹಾಗೂ ಮಾಜಿ ಶಾಸಕ ಶಾಮನೂರು ಶಿವಶಂಕರಪ್ಪ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮೌನಾಚರಣೆ ಮಾಡಲಾಯಿತು. ಈ ವೇಳೆ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೈಲಾಂಡಹಳ್ಳಿ ಮುರಳಿ ಮಾತನಾಡಿ, ದಾವಣಗೆರೆ ದಕ್ಷಿಣ ಕ್ಷೇತ್ರವನ್ನು ಪ್ರತಿನಿಧಿಸುತ್ತಿದ್ದ ತೊಂಬತ್ನಾಲ್ಕು ವರ್ಷದ ಶಾಮನೂರು ಶಿವಶಂಕರಪ್ಪ ದಶಕಗಳ ಕಾಲ ಸಕ್ರಿಯ ರಾಜಕಾರಣದಲ್ಲಿ ಆರು ಬಾರಿ ಶಾಸಕರಾಗಿ ಹಾಗೂ ಒಂದು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದರು. ಪ್ರಮುಖ ಖಾತೆಗಳನ್ನು ನಿಭಾಯಿಸುವ ಮೂಲಕ ಸಚಿವರಾಗಿಯೂ ಕಾರ್ಯನಿರ್ವಹಿಸಿದರು. ಶಾಮನೂರು ಶಿವಶಂಕರಪ್ಪ ಅವರು ಕಾಂಗ್ರೆಸ್ ಅಭಿವೃದ್ಧಿಗೆ ಕಾರಣರು ಅಂದರು. ಅವರಲ್ಲಿ ಯಾವುದೇ ಅಹಂ ಇರಲಿಲ್ಲ. ಅವರ ಒಳ್ಳೆ ನಡತೆ ಮತ್ತು ರಾಜ್ಯದ ಹಿತ ಬಯಸಿದ ವ್ಯಕ್ತಿಯಾಗಿದ್ದರು. ಎಲ್ಲ ಪಕ್ಷದ ನಾಯಕರು ಜೊತೆಯಿದ್ರು. ಕಾಂಗ್ರೆಸ್ ಪಕ್ಷವನ್ನ ಎಂದಿಗೂ ಅವರು ಬಿಟ್ಕೊಟ್ಟಿಲ್ಲ. ರಾಜಕಾರಣದಲ್ಲಿ ನಿಷ್ಠಾವಂತ ನಾಯಕರಾಗಿದ್ರು. ಅವರ ಆದರ್ಶವನ್ನ ಈಗಿನ ನಾಯಕರು ಅನುಸರಿಸಬೇಕು ಅಂದರು.
ಗುಡಿಬಂಡೆ ಪಟ್ಟಣದ ದೇವರಾಜ್ ವೈನ್ ಶಾಪ್ನಲ್ಲಿ ಭಾನುವಾರ ಮಧ್ಯರಾತ್ರಿ ಭಾರೀ ಪ್ರಮಾಣ ಕಳವು ನಡೆದಿದೆ. ಅಂಗಡಿಯ ಗೋಡನ್ ಬಾಗಿಲು ಮುರಿದು ಒಳನುಗ್ಗಿ ಸಿಸಿ ಕ್ಯಾಮೆರಾ, ಹಾರ್ಡ್ ಡಿಸ್ಕ್ ಹಾಗೂ ವೈರ್ಗಳನ್ನು ಕತ್ತರಿಸಿ ಕಳವು ಮಾಡಿದ್ದಾರೆ.
ಗುಡಿಬಂಡೆ ಪಟ್ಟಣದ ದೇವರಾಜ್ ವೈನ್ ಶಾಪ್ನಲ್ಲಿ ಭಾನುವಾರ ಮಧ್ಯರಾತ್ರಿ ಭಾರೀ ಪ್ರಮಾಣದ ಕಳವು ನಡೆದಿದೆ. ಅಂಗಡಿಯ ಗೋಡಾನ್ ಬಾಗಿಲು ಮುರಿದು ಒಳನುಗ್ಗಿ ಸಿಸಿ ಕ್ಯಾಮೆರಾ, ಹಾರ್ಡ್ ಡಿಸ್ಕ್ ಹಾಗೂ ವೈರ್ಗಳನ್ನು ಕತ್ತರಿಸಿ ಕಳವು ಮಾಡಿದ್ದಾರೆ. ಅಂಗಡಿಯೊಳಗೆ ಪ್ರವೇಶಿಸಿದ ಕಳ್ಳರು ಹೆಚ್ಚು ಹಣ ಮೌಲ್ಯದ ವೈನ್ ಬಾಟಲ್ಗಳನ್ನು ದೋಚಿದ್ದಾರೆ. ಜೊತೆಗೆ ಚಿಕ್ಕ ವೈನ್ ಬಾಟಲ್ಗಳು ಹಾಗೂ ನಗದು ದೋಚಿ ಪರಾರಿಯಾಗಿದ್ದಾರೆ. ಸೋಮವಾರ ಬೆಳಗ್ಗೆ ಅಂಗಡಿ ಕೆಲಸಗಾರರು ಸ್ವಚ್ಛತೆ ಮಾಡಲು ಬಂದಾಗ ಬಾಗಿಲು ತೆರೆದಿರೋದನ್ನು ಕಂಡು ತಕ್ಷಣ ಅಂಗಡಿ ಮಾಲೀಕರಿಗೆ ಮಾಹಿತಿ ನೀಡಿದ್ದು, ಅವರು ಸ್ಥಳಕ್ಕೆ ಬಂದು ಪರಿಶೀಲಿಸಿ ಪೊಲೀಸರಿಗೆ ದೂರು ನೀಡಿದ್ದಾರೆ. ನಂತರ ಬೆರಳಚ್ಚು ತಜ್ಞರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಕುರಿತು ಮಾತನಾಡಿದ ಅಂಗಡಿ ಮಾಲೀಕ ದೀಕ್ಷಿತ್, ಅಂಗಡಿಯೊಳಗಿದ್ದ ಸುಮಾರು ನಲವತ್ತಕ್ಕೂ ಹೆಚ್ಚು ವೈನ್ ಬಾಟಲ್ಗಳನ್ನು ಕೊಂಡೊಯ್ದಿದ್ದಾರೆ. ಚಿಕ್ಕ ವೈನ್ ಬಾಟಲ್ಗಳು ಹಾಗೂ ಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರ ನಗದು ದೋಚಿದ್ದಾರೆ. ಒಟ್ಟಾರೆ ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಕಳುವಾಗಿದೆ ಅಂತ ತಿಳಿಸಿದ್ದಾರೆ.
ನಾವು ಬೆಳಗ್ಗೆ ಆರು ಗಂಟೆಯಲ್ಲಿ ನೋಡ್ಕೊಂಡ್ವಿ. ನೈಟ್ ಹತ್ತು ಗಂಟೆ ಹತ್ತು ಐದು ಅಪ್ರಾಕ್ಸಿಮೇಟ್ ಒಂದು ಹತ್ತು ಹತ್ತು ನಿಮಿಷ ಒಳಗಡೆ ಡೊ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗಿದ್ವಿ. ಬೆಳಗ್ಗೆ ಆರು ಗಂಟೆ ಹಂಗೆ ನಮ್ಮ ಸಪ್ಲೈಯರ್ಸ್ ಕ್ಲೀನ್ ಮಾಡೋಕೆ ಬರ್ಕೊತ ಬರ್ತಾ ಇರ್ತಾರೆ ಇಲ್ಲಿ ಎಲ್ಲ ಕಸ ಗುಡಿಸೋರು. ಅವ್ರು ಬಂದು ನೋಡಿದಾಗ ಡೋರ್ ಓಪನ್ ಆಗಿತ್ತು. ಅವ್ರು ನಮ್ಗೆ ಫೋನ್ ಮಾಡಿದ ತಕ್ಷಣ ನಾವು ಬರ್ತೀವಿ. ಬಂದು ನೋಡೋ ಅಷ್ಟೊತ್ತಿಗೆ ಡೋರೆಲ್ಲ ಮುರಿದಾಕ್ಬಿಟ್ಟು ಏನು ನಮ್ಮ ರ್ಯಾಕ್ಸೆಲ್ಲ ಇದು ಎಲ್ಲ ಜೋಡಿಸಿರ್ತೀವಿ ಅಂಗಡಿಯಲ್ಲಿ ಮುಂದೆ ಫುಲ್ ಬಾಟ್ಲೆಲ್ಲ ಸುಮಾರು ಒಂದು ಎಲ್ಲ ಕಾಸ್ಟ್ಲಿ ಡ್ರಿಂಕ್ ಬರೀ ಫುಲ್ ಬಾಟ್ಲ್ಗಳೇ ತುಂಬ ಎತ್ಕೊಂಡೋಗಿದ್ದಾರೆ. ಅದರ ಜೊತೆಗೆ ಕ್ಯಾಶ್ ಡ್ರಾ ಎಲ್ಲ ಕಿತ್ತುಬಿಟ್ಟು ಕ್ಯಾಶ್ ತಗೊಂಡೋಗಿರ್ತಾರೆ. ಸುಮಾರು ಒಂದು ನಲ್ವತ್ತವರೆಗೂ ಫುಲ್ ಬಾಟ್ಲ್ ತಗೊಂಡೋಗಿರ್ತಾರೆ, ಎಲ್ಲ ಕಾಸ್ಟ್ಲಿ ಡ್ರಿಂಕ್ಸು. ಅದ್ರ ಜೊತೆ ಚಿಕ್ಕ ಐಟಮ್ ಎಲ್ಲ ಒಂದು ಮೂರು ನಾಲ್ಕು ಕೇಸ್ ತಗೊಂಡೋಗಿದ್ದಾರೆ. ಒಂದು ಹತ್ತು ಸಾವಿರವರೆಗೂ ಹತ್ತರಿಂದ ಇಪ್ಪತ್ತು ಸಾವಿರ ಕ್ಯಾಶ್ ಇತ್ತು. ಇಷ್ಟೆಲ್ಲ ಹೋಗಿದೆ. ಎಲ್ಲ ಅಪ್ರಾಕ್ಸಿಮೇಟ್ ಒಂದು ಲಕ್ಷದಿಂದ ಒಂದು ಇಪ್ಪತ್ತು ಒಂದು ಮೂವತ್ತುವರೆಗೂ ನಷ್ಟ ಆಗಿದೆ ಸರ್. ಇದು ಒಂದೇ ತಿಂಗ್ಳು ಒಂದು ತಿಂಗಳಲ್ಲಿ ಇದು ಎರಡನೇ ಬಾರಿ ಆಗಿದೆ. ಮುಂಚೆ ಒಂದು ಸಲ ಆಗಿತ್ತು, ಮತ್ತು ಈಗ ನಿನ್ನೆ ನೈಟ್ ಇನ್ನೊಂದು ಸಲ ಆಗಿದೆ. ಈ ತಿಂಗಳಲ್ಲಿ ಇದು ಎರಡನೇ ಸಲ ಹಿಂಗೆ ಆಗ್ತಾಯಿರೋದು ಸರ್. ಅದೇ ಮುಂಚೆ ಮಾಡಿರೋರೇ ಏನಾದರೂ ಮಾಡಿರ್ಬೋದು ಅಂತ ಅನುಮಾನ ಇದೆ ಸರ್. ಮುಂಚೆ ಮಾಡಿರೋರು ಸಿಗಾಕೊಂಡಿದ್ದಾರೆ. ಮತ್ತು ಸೇಮ್ ಎಲ್ಲ ಸೇಮ್ ಇದರಲ್ಲಿ ಅದೇ ಥರ ಮಾಡಿದ್ದಾರೆ ಎಲ್ಲ. ಬಟ್ ಈ ಸಲ ಹಾರ್ಡ್ ಡಿಸ್ಕ್ ಎಲ್ಲ ಕಟ್ ಮಾಡಿ ತಗೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ಮುಂಚೆ ಎಲ್ಲ ವೀಡಿಯೋ ಇತ್ತು, ಈ ಸಲ ವೀಡಿಯೋ ಇಲ್ದಿರ ಹಾರ್ಡ್ ಡಿಸ್ಕ್ ಎಲ್ಲ ಸಮೇತ ಕಟ್ ಮಾಡಿ ಕ್ಯಾಮ್ರಾಸ್ ಎಲ್ಲ ವೈರ್ ಕಟ್ ಮಾಡಿ ಹಾರ್ಡ್ ಡಿಸ್ಕ್ ಎಲ್ಲ ತಗೊಂಡು ಹೋಗ್ಬಿಟ್ಟಿದ್ದಾರೆ ಸರ್.
ದೇಶದ ಹಿರಿಯ ಶಾಸಕ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ವಯೋಸಹಜ ಅನಾರೋಗ್ಯದಿಂದ ಭಾನುವಾರ ನಿಧನರಾದ ಹಿನ್ನೆಲೆ ನಗರದ ಅರಳೆಪೇಟೆಯಲ್ಲಿರುವ ಬಸವ ದೇವಸ್ಥಾನದ ಆವರಣದಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕದಿಂದ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ನಿನ್ನೆ ಸಂಜೆ ಲಿಂಗೈಕ್ಯ ಆಗಿದ್ದಾರೆ. ಅವರು ನಮ್ಮ ಸಮಾಜದ ಆಗುಹೋಗುಗಳ ಬಗ್ಗೆ ಭಾರಿ ಚಿಂತನೆ ಮಾಡಿರ್ತಕ್ಕಂಥ ವ್ಯಕ್ತಿ. ಮತ್ತು.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ವಯೋಸಹಜ ಅನಾರೋಗ್ಯದಿಂದ ಭಾನುವಾರ ನಿಧನರಾದ ಹಿನ್ನೆಲೆ ನಗರದ ಅರಳೆಲೆಪೇಟೆಯಲ್ಲಿರುವ ಬಸವ ದೇವಸ್ಥಾನದ ಆವರಣದಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕದಿಂದ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ವೇಳೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷ ಸಿದ್ದಲಿಂಗ ಒಡೆಯರ್ ಮಾತನಾಡಿ, ಶಾಮನೂರು ಶಿವಶಂಕರಪ್ಪ ಅವರ ನಿಧನ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ವೈಯಕ್ತಿಕ ನಷ್ಟವನ್ನುಂಟು ಮಾಡಿರುವುದಲ್ಲದೆ ಕರ್ನಾಟಕದ ಅತ್ಯಂತ ಪ್ರಭಾವಶಾಲಿ ಸಾಮಾಜಿಕ ರಾಜಕೀಯ ಸಂಘಟನೆಗಳಲ್ಲಿ ಒಂದಾದ ಲಿಂಗಾಯತ ಸಮುದಾಯದ ನಿರ್ಣಾಯಕ ಅಧ್ಯಾಯ ಅಂತ್ಯಗೊಂಡಿದೆ ಎಂದರು. ವೇಮಗಲ್ ಯೋಜನಾ ಪ್ರಾಧಿಕಾರದ ಸದಸ್ಯ ಕುಮಾರ್ ಮಾತನಾಡಿ, ದಾವಣಗೆರೆಯ ಅಭಿವೃದ್ಧಿಯಲ್ಲಿ ಮಹತ್ತರ ಪಾತ್ರ ವಹಿಸಿದ್ದ ಅವರು ದಾವಣಗೆರೆಯಲ್ಲಿ ಜವಳಿ ಗಿರಣಿಗಳ ಅವನತಿ ಉಂಟಾದಾಗ ಆ ಊರಿಗೆ ಬ್ರ್ಯಾಂಡ್ ಇಮೇಜ್ ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಅಪಾರ ದೈವ ಭಕ್ತರಾಗಿದ್ದ ಶಾಮನೂರು ಶಿವಶಂಕರಪ್ಪನವರು ನಾಡಿನ ಬಹುತೇಕ ದೇವಸ್ಥಾನಗಳ ಗೋಪುರ, ರಥಗಳ ನಿರ್ಮಾಣಕ್ಕೆ ಕೊಡುಗೆ ನೀಡಿದ್ರು. ಯಾರೊಂದಿಗೂ ವೈರತ್ವ ಸಾಧಿಸದೆ ಎಲ್ಲರೊಂದಿಗೂ ಸ್ನೇಹದಿಂದ ಇದ್ದ ಅಜಾತ ಶತ್ರು. ಅವರ ಸಾಮಾಜಿಕ ಕಳಕಳಿ ನಮ್ಮೆಲ್ಲರಿಗೂ ಮಾದರಿ ಎಂದರು.
ಇಂದಿನ ಮಕ್ಕಳೇ ನಾಳಿನ ನಾಗರಿಕರು ಮಾತ್ರವಲ್ಲ, ಮಕ್ಕಳೇ ದೇಶದ ಸಂಪತ್ತು. ಮಕ್ಕಳ ಸರ್ವಾಂಗೀಣ ವಿಕಾಸ ಪ್ರತಿಯೊಬ್ಬರ ಹೊಣೆಯಾಗಬೇಕು ಎಂದು ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ ಹೇಳಿದರು.
ಗೌರಿಬಿದನೂರು ತಾಲೂಕಿನ ಮೇಲಿನ ದಿನಮಘಟ್ಟನಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲಾ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ಗ್ರಾಮದ ಅಂಗನವಾಡಿ ಕೇಂದ್ರದ ಪಕ್ಕದಲ್ಲಿ ಗ್ರಾಮ ಪಂಚಾಯಿತಿ ನಿವೇಶನದಲ್ಲಿ ನೂತನ ಕೊಠಡಿ ನಿರ್ಮಾಣ ಕಾಮಗಾರಿಗೆ ಶಾಸಕ ಪುಟ್ಟಸ್ವಾಮಿಗೌಡ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಬಹಳ ದಿನಗಳ ಬೇಡಿಕೆ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಮೇಲಿನ ದಿನಮಘಟ್ಟನಹಳ್ಳಿ ಗ್ರಾಮಸ್ಥರು ಹಳೆ ಶಾಲಾ ಕೊಠಡ ಶಿಥಿಲವಾಗಿದೆ, ಅದನ್ನು ಸರಿಪಡಿಸಲು ಸಾಧ್ಯ ಇಲ್ಲ, ನೂತನ ಕೊಠಡಿ ನಿರ್ಮಾಣ ಮಾಡಿಕೊಡಬೇಕು ಅಂತ ಅರ್ಜಿ ಸಲ್ಲಿಸಿದರು. ಈ ಹಿನ್ನೆಲೆಯಲ್ಲಿ ಸುಮಾರು ಹದಿನಾಲ್ಕು ಪಾಯಿಂಟ್ ಐದು ಸೊನ್ನೆ ಅಂದರೆ ಹದಿನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಇಂದು ಭೂಮಿ ಪೂಜೆ ನೆರವೇರಿಸಲಾಗಿದೆ. ಶೀಘ್ರದಲ್ಲೇ ಕಾಮಗಾರಿ ಪೂರ್ಣಗೊಳಿಸುವುದಾಗಿ ಹೇಳಿದರು. ಮಂಜುನಾಥ್, ಗೌರಿಬಿದನೂರು, Royals Kannada.
ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಅಂತರ ಕಾಲೇಜು ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಕೋಲಾರ ನಗರದ ಮಹಿಳಾ ಸಮಾಜ ಕಾಲೇಜಿಗೆ ತೃತೀಯ ಸ್ಥಾನ ದೊರೆತಿದೆ.
ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಅಂತರ ಕಾಲೇಜು ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಕೋಲಾರ ನಗರದ ಮಹಿಳಾ ಸಮಾಜ ಕಾಲೇಜಿಗೆ ತೃತೀಯ ಸ್ಥಾನ ದೊರೆತಿದೆ. ಕಾಲೇಜಿನಲ್ಲಿ ಪದವಿ ವ್ಯಾಸಂಗ ಮಾಡುತ್ತಿರುವ ಆರ್ ಹೃತ್ವಿಕಾ ಬಾಬು ತಮ್ಮ ದೇಹ ಪ್ರದರ್ಶನ ಮಾಡಿ ತೃತೀಯ ಸ್ಥಾನ ಪಡೆಯುವ ಮೂಲಕ ಕಾಲೇಜಿಗೆ ಹೆಮ್ಮೆ ತಂದಿದ್ದಾರೆ. ಬೆಂಗಳೂರಿನ ಕಸ್ತೂರಿ ನಗರದಲ್ಲಿರುವ ನ್ಯೂ ಹ್ಯಾರಿಸನ್ ಕಾಲೇಜಿನ ಆವರಣದಲ್ಲಿ ನಡೆದ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನ ಪಡೆದ ಹೃತ್ವಿಕ್ ನಗರದ ಕಟಾರಿಪಾಳ್ಯದಲ್ಲಿರುವ ಗರಡಿ ಮನೆಯಲ್ಲಿ ತರಬೇತಿ ಪಡೆದು ಉತ್ತಮ ಪ್ರದರ್ಶನ ನೀಡಿದ್ದಾರೆ.
ಚಿಂತಾಮಣಿ ನಗರದ ರಸ್ತೆ ಬದಿ ವೃತ್ತಗಳಲ್ಲಿ ಕಳಪೆ ಗುಣಮಟ್ಟದ ಹೆಲ್ಮೆಟ್ಗಳು ಭರ್ಜರಿಯಾಗಿ ಮಾರಾಟ ಮಾಡಲಾಗುತ್ತಿದ್ದು, ದಂಡಕ್ಕೆ ಹೆದರಿ ಬೈಕ್ ಸವಾರರು ಮುಗಿಬಿದ್ದು ಹೆಲ್ಮೆಟ್ ಖರೀದಿಸುತ್ತಿದ್ದಾರೆ. ಆದರೆ ಇವು ಹೆಸರಿಗೆ ಮಾತ್ರ ಹೆಲ್ಮೆಟ್ ಆಗಿದ್ದು ಸವಾರರ ಸುರಕ್ಷತೆ ಇಲ್ಲ ಎಂಬ ಆರೋಪಗಳು ಕೇಳಿಬಂದಿದೆ.
chickaballapur ಜಿಲ್ಲೆಯಾದ್ಯಂತ ಬೈಕ್ ಸವಾರ, ಹಿಂಬದಿ ಸವಾರರು ಹೆಲ್ಮೆಟ್ ಧರಿಸೋದನ್ನು ಕಡ್ಡಾಯಗೊಳಿಸಲಾಗಿದೆ. ಒಂದು ವಾರದಿಂದ ನಗರ, ಗ್ರಾಮೀಣ ಪ್ರದೇಶದಲ್ಲಿ ಡಿಸೆಂಬರ್ ಹನ್ನೆರಡರಿಂದ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸುವಂತೆ ಆಯಾ ಠಾಣಾ ವ್ಯಾಪ್ತಿಯ ಪೊಲೀಸ್ ಪ್ರಚಾರ ನಡೆಸಿದ್ದರಿಂದ ಹೆಲ್ಮೆಟ್ ಬಳಕೆ ಹೆಚ್ಚಾಗಿದೆ. ಪೊಲೀಸರು ನಿಯಮ ಬಿಗಿಗೊಳಿಸಿದ್ದರಿಂದ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸುತ್ತಿದ್ದಾರೆ. ಹೆಲ್ಮೆಟ್ಗಾಗಿ ಶೋರೂಮ್, ಅಂಗಡಿಗಳಿಗೆ ಭೇಟಿ ನೀಡೋದು ಸಾಮಾನ್ಯವಾಗಿದೆ. ನಗರದ ತಹಶೀಲ್ದಾರ್ ಕಚೇರಿ, ಬೆಂಗಳೂರು ರಸ್ತೆ, ಚೇಳೂರು ವೃತ್ತ, ಬಾಗೇಪಲ್ಲಿ ಸರ್ಕಲ್ ಸೇರಿದಂತೆ ಬೀದಿ ಬದಿ ವ್ಯಾಪಾರಿಗಳು ಹೆಲ್ಮೆಟ್ ಮಾರಾಟ ಮಾಡುತ್ತಿದ್ದು, ಮೊದಲ ದಿನ ಯಾವುದೋ ಒಂದು ಹೆಲ್ಮೆಟ್ ಲಭಿಸಿದ್ರೆ ಆನಂತರ ಗುಣಮಟ್ಟದ ಹೆಲ್ಮೆಟ್ ಖರೀದಿ ಮಾಡೋಣ ಅಂತ ಗುಣಮಟ್ಟ ಲೆಕ್ಕಿಸದೆ ಬೀದಿ ಬದಿ ಹೆಲ್ಮೆಟ್ ಖರೀದಿಸುತ್ತಿದ್ದಾರೆ. ಆದರೆ ಕಳಪೆ ಹೆಲ್ಮೆಟ್ ಧರಿಸಿದ್ರೆ ಅಪಘಾತ ಸಂಭವಿಸಿದಾಗ ಪ್ರಾಣಹಾನಿಯಾಗುವ ಸಾಧ್ಯತೆ ಇದೆ. ಕಳಪೆ ಹೆಲ್ಮೆಟ್ ಮಾರಾಟಗಾರರಿಗೆ ಪೊಲೀಸರು, ಸಾರಿಗೆ, ಕಾನೂನು ಮಾಪನ ಇಲಾಖಾ ಅಧಿಕಾರಿಗಳು ಬಿಸಿ ಮುಟ್ಟಿಸಬೇಕಿದೆ ಅಂತ ಪ್ರಜ್ಞಾವಂತರು ಅಭಿಪ್ರಾಯಪಟ್ಟಿದ್ದಾರೆ.
ಕೋಲಾರ ಜಿಲ್ಲಾ ಕೆರೆಗಳಿಗೆ ಬೆಂಗಳೂರಿನ ತ್ಯಾಜ್ಯ ನೀರು ತುಂಬಿಸುವ ಯೋಜನೆ ಸರ್ಕಾರಗಳು ಮಾಡಿದ್ದು, ಕೊಳಚೆ ನೀರಿನ ಬದಲು ಎತ್ತಿನಹೊಳೆ ಹಾಗೂ ಕೃಷ್ಣಾ ನದಿ ನೀರು ಹರಿಸಿ ಎಂದು ಒತ್ತಾಯಿಸಿ ಕರವೇ ಹಾಗೂ ನಮ್ಮ ಕರ್ನಾಟಕ ಸೇನೆಯಿಂದ ಪ್ರತಿಭಟನೆ ನಡೆಸಲಾಯಿತು.
ಕೋಲಾರ ಜಿಲ್ಲೆಗೆ ಕೆಸಿ ವ್ಯಾಲಿ ನೀರು ಬದಲು ಶಾಶ್ವತ ನೀರಾವರಿ ಯೋಜನೆ ಜಾರಿಗೆ ತರಲು ಕರವೇ ಹಾಗೂ ನಮ್ಮ ಕರ್ನಾಟಕ ಸೇನೆಯಿಂದ ಮಾಲೂರು ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ರೂಪಾ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ, ಜಿಲ್ಲೆಯ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಶಾಶ್ವತ ನೀರಾವರಿ ಯೋಜನೆ ಜಾರಿಗೆ ತರಲು ವಿಫಲರಾಗಿದ್ದಾರೆ. ಯಾವ ಸರ್ಕಾರ ಬಂದರೂ, ಯಾವ ರಾಜಕಾರಣಿ ಬಂದರೂ ಕೇವಲ ಆಶ್ವಾಸನೆಯಾಗಿ ಉಳಿದಿದೆ ಎಂದರು. ಕೂಗಳತೆ ಆಂಧ್ರಪ್ರದೇಶದಲ್ಲಿ ಕೃಷ್ಣಾ ನದಿ ನೀರು ಹರಿತಾ ಇದೆ. ಸರ್ಕಾರ ಹಾಗೂ ಜಿಲ್ಲೆಯ ರಾಜಕಾರಣಿಗಳು ಮನಸ್ಸು ಮಾಡಿದ್ರೆ ಕೃಷ್ಣಾ ನದಿ ನೀರು ಜಿಲ್ಲೆಗೆ ಬರ್ತಿದೆ. ಎತ್ತಿನ ಹೊಳೆಗೆ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ರೂ ಸಹ ಜಿಲ್ಲೆಗೆ ನೀರು ಬಂದಿಲ್ಲ. ಈಗಿರುವ ಕೆಸಿ ವ್ಯಾಲಿ ನೀರು ಮೂರನೇ ಹಂತ ಶುದ್ಧೀಕರಣಗೊಳಿಸಬೇಕು, ಕೃಷ್ಣಾ ನದಿ ಜಿಲ್ಲೆಗೆ ಹರಿಸಬೇಕೆಂದು ಒತ್ತಾಯಿಸಿ ಹೋರಾಟ ನಡೆಸಲಾಗುತ್ತಿದ್ದು, ಕೂಡಲೇ ಸರ್ಕಾರ, ಅಧಿಕಾರಿಗಳು, ರಾಜಕಾರಣಿಗಳು ನಮ್ಮ ಬೇಡಿಕೆಯನ್ನು ಈಡೇರಿಸದೆ ಹೋದಲ್ಲಿ ರಾಜ್ಯ ಮಟ್ಟದಲ್ಲಿ ಉಗ್ರ ಹೋರಾಟ ಮಾಡೋದಾಗಿ ಎಚ್ಚರಿಕೆ ಕೊಟ್ಟರು.
ಇವತ್ತು ಕೃಷ್ಣಾ ನದಿ ನೀರನ್ನ ಕೋಲಾರ ಮತ್ತು chickaballapur ಕ್ಕೆ ಹದಿನೈದು ಟಿ ಎಂ ಸಿ ನೀರನ್ನ ನಿಗದಿ ಮಾಡಿದೆ. ಆದರೆ ಇಲ್ಲಿ ತನಕ ನಮ್ಮ ರಾಜಕಾರಣಿಗಳು, ನಮ್ಮ ಸರ್ಕಾರ ಇಲ್ಲಿ ತನಕ ಆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡದೆ ನೀರನ್ನ ಇಲ್ಲಿ ತನಕ ಕೊಡುವಂತ ಕೆಲಸವನ್ನ ಮಾಡಿಲ್ಲ.
ಎಲೆಮಲ್ಲಪ್ಪನ ಕೆರೆ ಮತ್ತು ವರ್ತೂರು ಕೆರೆಯ ಕೊಳಚೆ ನೀರನ್ನ ಶುದ್ಧೀಕರಣ, ಮೂರನೇ ಹಂತದ ಶುದ್ಧೀಕರಣವನ್ನ ಮಾಡದೇನೆ ಆ ನೀರನ್ನ ಕೊಡೋದ್ರ ಮುಖಾಂತರ ಇವತ್ತು ಕೋಲಾರ ಮತ್ತು chickaballapur ಜಿಲ್ಲೆಯ ಜನರ ಮೇಲೆ ಆರೋಗ್ಯದ ಸಮಸ್ಯೆ ಉಂಟಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಎತ್ತಿನ ಹೊಳೆ ಯೋಜನೆಯನ್ನ ತರ್ತೀವಿ ಅಂತೇಳಿ ಇಪ್ಪತ್ತು ವರ್ಷಗಳಿಂದ ಎಂಟೂವರೆ ಸಾವಿರ ಕೋಟಿ ರೂಪಾಯಿಗಳಿಂದ ಇವತ್ತು ಇಪ್ಪತ್ನಾಲ್ಕು ಸಾವಿರ ಕೋಟಿ ತನಕ ಹಣವನ್ನ ಖರ್ಚು ಮಾಡಿ ಇನ್ನೂ ಹತ್ತು ಸಾವಿರ ಕೋಟಿ ಎಕ್ಸ್ಟ್ರಾ ಬೇಡಿಕೆಯನ್ನ ಇಟ್ಟಿದ್ದಾರೆ. ಇದು ಯಾವ್ಯಾವ ರಾಜಕಾರಣಿಗಳ ಜೋಬಿಗೆ ಹೋಗಿದೆ, ಯಾವ್ಯಾವ ಅಧಿಕಾರಿಗಳ ಜೋಬಿಗೆ ಹೋಗಿದೆ, ಯಾವ್ಯಾವ ಕಾಂಟ್ರಾಕ್ಟರ್ ಇದನ್ನ ಲೂಟಿ ಹೊಡೆದಿದ್ದಾರೆ. ಈ ಕೂಡಲೇ ಸಿ ಬಿ I ತನಿಖೆಯನ್ನ ಮಾಡಿ ಅಂತ ದುಷ್ಟಶಕ್ತಿಗಳಿಗೆ ಶಿಕ್ಷೆ ಆಗ್ಬೇಕನ್ನುವಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದೀವಿ. ಮತ್ತೆ ನೀರನ್ನ ಕೊಡ್ತೀವಂತೇಳಿ ಇಲ್ಲಿ ತನಕ ಮತ್ತೆ ಕೋಲಾರ chickaballapur ನೀರಿನ ಕುಡಿಯೋ ನೀರಿನ ಯೋಜನೆಯನ್ನ ಎತ್ತಿನ ಹೊಳೆಯಿಂದ ತಂದು ಕೊಡ್ಲಿಕ್ಕೆ ಆಗಿಲ್ಲ. ಇವಾಗಲಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಪಕ್ಕದಲ್ಲೇ ಹೋಗುವಂತ ಕೃಷ್ಣಾ ನದಿ ನೀರನ್ನ ಈ ಜಿಲ್ಲೆಗೆ ಹರಿಸೋದ್ರ ಮುಖಾಂತರ ಕುಡಿಯೋ ನೀರಿನ ಯೋಜನೆಯನ್ನ ತರಬೇಕು. ಮತ್ತೆ ಬೆಂಗಳೂರು ಮತ್ತೆ ಕೋಲಾರ, chickaballapur ಅನೇಕ ಜಿಲ್ಲೆಗಳು ಮತ್ತೆ ಉತ್ತರ ಕರ್ನಾಟಕ, ಇಲ್ಲಿ ತನಕ ಉತ್ತರ ಕರ್ನಾಟಕದವರು ಬಾಯಿಯನ್ನ ತೆಗೆದಿಲ್ಲ. ಏಳ್ನೂರ ಮೂವತ್ತೈದು ಟಿ ಎಂ ಸಿ ನೀರು ಬರಬೇಕಾಗಿದೆ. ರಾಯಚೂರು ಇರ್ಬೋದು, ಗುಲ್ಬರ್ಗ ಇರ್ಬೋದು, ಯಾದಗಿರಿ ಇರ್ಬೋದು, ಧಾರವಾಡ ಇರ್ಬೋದು, ಈ ಭಾಗಕ್ಕೆ ನೀರನ್ನ ನಮ್ಮ ನೀರನ್ನೇ ನಮಗೆ ಕೊಡ್ಬೇಕನ್ನುವಂಥ ಒತ್ತಾಯವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ಮಾಡ್ತಾ ಇದ್ದೀವಿ. ಇದು ಮಾಡದೇ ಇದ್ದ ಪಕ್ಷದಲ್ಲಿ ಇನ್ನಿನ ಮುಂದಿನ ಹೋರಾಟಗಳನ್ನ ತೀವ್ರ ಸ್ವರೂಪದಲ್ಲಿ ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನ ತಗೊಳ್ಳೋದ್ರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸರ್ಕಾರಕ್ಕೆ, ಎರಡು ಸರ್ಕಾರಗಳಿಗೂ ಇವತ್ತು ರಾಜಕಾರಣಿಗಳು ಹಣ ಮಾಡೋದ್ರ ಮೂಲ ಉದ್ದೇಶವನ್ನ ಬಿಟ್ಟು ಜನರ ಸಮಸ್ಯೆಗಳನ್ನ ಬಗೆಹರಿಸಬೇಕನ್ನುವಂಥ ಒತ್ತಾಯವನ್ನ ನಾವೆಲ್ಲ ಮಾಡ್ತಾ ಇದ್ದೀವಿ.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಕೊನೆಗೂ ಸಿಕ್ಕಿಬಿದ್ದರು ರೈತರ ನಿದ್ದೆಗೆಡಿಸಿದ ಕೇಬಲ್ ಕಳ್ಳರು. ಮಂಡಿಕಲ್ ಹೋಬಳಿ ವ್ಯಾಪ್ತಿಯ ರೈತರ ಸಮಸ್ಯೆಯಾಗಿದ್ದ ಕಳ್ಳರು ಸಿಕ್ಕಿಬಿದ್ದ ಕೇಬಲ್ ಕಳ್ಳರಿಗೆ ಗೂಸಾ ನೀಡಿ ಪೊಲೀಸರಿಗೆ ಒಪ್ಪಿಸಿದ ರೈತರು. ಮೂವತ್ತೆಂಟರ ಆಂಟಿ ಜೊತೆ ಇಪ್ಪತ್ತೈದರ ಯುವಕನ ತುಂಟಾಟ. ಅಕ್ರಮ ಸಂಬಂಧಕ್ಕೆ ಬ್ರೇಕ್ ಹಾಕಿದ ಯುವಕನ ಪೋಷಕರು ಆಂಟಿ ಅಂಡ್ ಗ್ಯಾಂಗ್ನಿಂದ ಯುವಕ ಆತನ ತಂದೆಯ ಮೇಲೆ ಹಲ್ಲೆ. ಅಕ್ರಮ ಚಟುವಟಿಕೆಗಳ ತಾಣವಾದ ಗುಡಿಬಂಡೆ ಶುದ್ಧ ನೀರಿನ ಘಟಕ ಸಿಬ್ಬಂದಿಯ ವಸತಿ ಗೃಹಗಳು ಪಾಳು ಬಿದ್ದ ನೀರು ಶುದ್ಧೀಕರಣ ಘಟಕ ಸಿಬ್ಬಂದಿ ವಸತಿ ಗೃಹಗಳಲ್ಲಿ ಅಕ್ರಮ ಚಟುವಟಿಕೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರ್ಕಾರಿ ಆಸ್ತಿ ದುರುಪಯೋಗ.
ನಮಸ್ಕಾರ, ವಾರ್ತೆಗಳು ಮುಕ್ತಾಯವಾಗಿದೆ. ಭರವಸೆಯ ಬೆಳಕು Royals Kannada ಟಿವಿ.